Hello friends, welcome back to my channel. Friends, ಇವತ್ತು ನಾವು ಉಳಿದಿರುವಂಥ ಅನ್ನದಿಂದ ಒಂದು ಕ್ರಿಸ್ಪಿಯಾಗಿರುವಂಥ ಸ್ನ್ಯಾಕ್ಸ್ ರೆಸಿಪಿ ಮಾಡೋಣ. ಇಲ್ಲಿ ನೋಡಿ, ಒಂದು ನಾನು ಯಾವುದಾದ್ರೂ ಒಂದು ಬಾಬುಲ್ ಅಳತೆ ತೊಗೊಳ್ಳಿ. ಉಳಿದಿರೋಂಥ ಮಧ್ಯಾಹ್ನ ರಾತ್ರಿ ಯಾವಾಗ ಮಾಡಿರೋ ಅನ್ನ ಆದರೂ ಪರವಾಗಿಲ್ಲ, ಅನ್ನನ ತಗೊಳ್ಳಿ. ಇದಕ್ಕೆ ಅಷ್ಟು ಅದರ ಅರ್ಧದಷ್ಟು ಮೊಸರು ಹಾಕ್ಕೊಳ್ಳಿ. ಸ್ವಲ್ಪ ತೆಳ್ಳಗಿದ್ರೆ ನೀರು ಕಡಿಮೆ ಹಾಕ್ಕೊಂಡ್ರೆ ಆಯಿತು. ಅರ್ಧದಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಅರ್ಧದಷ್ಟು ಮೊಸರು, ಇದರಲ್ಲೇ ಕಾಲು ಕಪ್ಪಷ್ಟು ನೀರು ತಗೊಳ್ಳೋಣ. ಇಲ್ಲ ಫ್ರೆಂಡ್ಸ್, ಇದನ್ನು ಅರ್ಧ ತೊಗೊಂಡೆ, ಅರ್ಧ ಮೊಸರು ಮತ್ತು ಅರ್ಧ ನೀರು. ಮತ್ತು ಇದರಲ್ಲಿ ಒಂದು ಕಪ್ಪಷ್ಟು, ಅರ್ಧ ಕಪ್ಪಷ್ಟು ಅರ್ಧ ಕಪ್ ತೊಗೊಳ್ಳೋಣ ಅಕ್ಕಿ ಹಿಟ್ಟು. ಮನೇಲಿ ಹಾಕ್ಸಿರೋದಾದರೂ ತಂದಿರೋದಾದರೂ ಒಂದು ಕಪ್ಪು ರೈಸ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಮೊಸರು, ಅರ್ಧ ಕಪ್ ನೀರು ಮತ್ತು ಅರ್ಧ ಕಪ್ಪು ಅಕ್ಕಿ ಹಿಟ್ಟು. ಓಕೆ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸೋಡಾ ಪುಡಿ ಒಂದು ಕಾಲು ಸ್ಪೂನಷ್ಟು ಸಾಕು. ಸ್ವಲ್ಪ ಸೋಡಾ ಚಿಟಿಕೆ ಸಾಕು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ರುಬ್ಬಿ ಆಯಿತು ನೋಡಿ. ಈ ಕನ್ಸಿಸ್ಟೆನ್ಸಿಗೆ ಕರೆಕ್ಟಾಗಿ ಆಗಿದೆ. ಯಾವ ಕಪ್ಪಲ್ಲಿ ರೈಸ್ ತೊಗೋತೀವಿ ಅದರಲ್ಲಿ ಅರ್ಧ ಅರ್ಧ ಕಪ್ ನೀರು, ಅರ್ಧ ಮೊಸರು ಮತ್ತು ಅರ್ಧ ಕಪ್ ಅಕ್ಕಿ ಹಿಟ್ಟು, ಚಿಟಿಕೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲದನ್ನು ತಕ್ಕೊಂಬಿಡೋಣ. ಈ ಕನ್ಸಿಸ್ಟೆನ್ಸಿಗೆ ಹಾಕಬೇಕು ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಕರ್ಬೇವಿನ ಸೊಪ್ಪು, ಸಣ್ಣಗೆ ಹೆಚ್ಚಿರೋ ಕರ್ಬೇವಿನ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಎಷ್ಟು ತೊಗೊಂಡಿದ್ದೀನಲ್ಲ ನಾನು ಅದು ಕರೆಕ್ಟಾಗಿ ಹಾಕಿದ್ದೀನಿ. ನೀವು ಇದೇ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಮಾತ್ರ ರುಚಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಈವ್ನಿಂಗ್ಗೆ ಏನಾದರೂ ಸಂಜೆ ಕುರುಕುಲು ತಿನ್ನಬೇಕು ಅನಿಸಿದಾಗ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಸಾಸ್ ಜೊತೆ ಕಾಯಿ ಚಟ್ನಿ ಜೊತೆ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದನ್ನು ನಾನು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀನಿ, ಫ್ರೈ ಮಾಡೋಣ. ಫ್ರೆಂಡ್ಸ್, ಈಗ ಕೈಯಲ್ಲಾದರೂ ತೊಗೊಳ್ಳಿ, ಸ್ಪೂನಲ್ಲಾದರೂ ತೊಗೊಳ್ಳಿ. ಎಣ್ಣೆನ ಸ್ವಲ್ಪ ಹಾಟ್ ಮಾಡಿ, ತುಂಬ ಬಿಸಿ ಮಾಡಿ ಹಾಕಿ ಸಣ್ಣ ಕಿಟ್ಟು ಸಣ್ಣ ಕಿಟ್ಬಿಟ್ರೆ ಮೀಡಿಯಮ್ ಮಾಡಿದ್ರೆ ಚೆನ್ನಾಗಿ ಅದದೇ ತೇಲ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ.
ನೋಡೋಣ ಇದೆಷ್ಟು ಕರ್ಕೊಂತು ಅಂತ. ಅದದೇ ಸ್ವಲ್ಪ ಹೀಟ್ ಜಾಸ್ತಿ ಮಾಡಿ ಹಾಕ್ಬಿಟ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು. ಬೈಟ್ಸು ಚೆನ್ನಾಗಿ ಬೆಂದಿರುತ್ತೆ ನೋಡಿ, ಕ್ರಿಸ್ಪಿಯಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಲೈಟಾಗಿರುತ್ತೆ, ಪಾಪ್ಕಾರ್ನ್ ಥರ ಚೆನ್ನಾಗಿರುತ್ತೆ. ಹಸಿ ಇರುವಾಗಲೇ ಹಾಕ್ಬಿಡಿ. ಸ್ವಲ್ಪ ಕರ್ದು ಈ ಥರ ಬ್ರೌನಿಷ್ ಆದಮೇಲೆ ನೋಡಿ ಈ ಥರ ಬ್ರೌನಿಷ್ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರನೇ ಹರಳ್ಕೊಂಡು ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ನಾವು ಬೇಯಿಸಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿ ಹರಳ್ಕೊಂಡಿದೆ. ಜಸ್ಟ್ ಒಂದು ಸರಿ ಮಿಕ್ಸಿಗೆ ಹಾಕಿ ತೆಗೆದ್ರೆ ಆಯಿತು ಫ್ರೆಂಡ್ಸ್. ಇದು ಚೆನ್ನಾಗಿ ಸಣ್ಣುರಿಗೆ ಕರಿಯೋಣ. ಈ ಥರ ಇದಕ್ಕಿಂತ ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ ಆಗಬೇಕು. ನಿಧಾನವಾಗಿ ಸ್ವಲ್ಪ ಫ್ರೈ ಮಾಡಿದ್ರೆ ಒಂದು ಐದು ನಿಮಿಷಕ್ಕೆ ಇದು ಬೆಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ಕಲರ್ ಬಂದಾಗ ಆಫ್ ಮಾಡಿಬಿಟ್ಟು ನಿಧಾನವಾಗಿ ತೆಗಿ ನೋಡಿ, ಕ್ರಿಸ್ಪಿಯಾಗಿ ಚೆನ್ನಾಗಿದ್ದು ರೈಸಿನ ಸ್ನ್ಯಾಕ್ಸು. ಓಕೆ ಫ್ರೆಂಡ್ಸ್, ಇದನ್ನು ಸಾಸು ಚಟ್ನಿ ಜೊತೆ ಸರ್ವ್ ಮಾಡೋಣ, ಓಕೆನಾ? Thank you friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my channel.